ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಸೊ ಎಲ್ಲವರ ಒಂದು ಕಂಟೆಸ್ಟೆಂಟ್ಗಳ ಫ್ಯಾಮಿಲಿ ಕಡೆಯಿಂದ ಒಂದು ಅವರ ಮನೆಯವರು ಬರ್ತಾ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ರಜತ್ ಅವರ ಒಂದು ಫ್ಯಾಮಿಲಿಯಿಂದ ಸೊ ಅವರು ಮಿಸ್ಸಸ್ ಆ್ಯಂಡ್ ಅವ್ರ ಜೊತೆಗೆ ಇನ್ನೊಬ್ರು ಯಾರೋ ಇದ್ದಾರೆ ಆ್ಯಂಡ್ ಅವ್ರ ಮಕ್ಕಳು ಕೂಡ ಬಂದಿದ್ದಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ನನಗೆ ಪ್ರೋಮೋದಲ್ಲಿ ಅನಿಸಿದ್ದು ಲಾಸ್ಟ್ ಶಾರ್ಟಲ್ಲಿ ಅವ್ರ ಮಕ್ಕಳು ಬಂದಾಗ ನಿಜವಾಗ್ಲೂ ಅವ್ರ ಮಕ್ಕಳು ಮಾತಾಡಿ ಮಾತಾಡಿ ಅಂತ ಅಂತಿರುವಂಥದ್ದು ನೋಡಿ ನಿಜವಾಗ್ಲೂ ಎಮೋಷ್ನಲ್ ಆಯಿತು. ಆ್ಯಂಡ್ ಅಲ್ಲಿ ಪ್ರೋಮೋ ಸ್ಟಾರ್ಟ್ ಆಗೋದು ಅಂತಲೇ ಎಲ್ಲರೂ ಕೂಡ ಪಾಸ್ ಆಗಿರ್ತಾರೆ. ಸೊ ಅಲ್ಲಿ ಅವರ ಒಂದು ಮಿಸ್ಸಸ್ ಬರ್ತಾರೆ. ಸೊ ಬಂದು ತಬ್ಕೊಂಡು ಹಣೆಗೆ ಮುತ್ಕೊಟ್ಟು ಮಾತಾಡ್ತಿರ್ತಾರೆ. ಆ್ಯಂಡ್ ಅಲ್ಲಿ ಫಸ್ಟ್ ರಜತ್ ಕೇಳುವಂಥದ್ದೇ ನನ್ನ ಮಗಳಿಲ್ಲಿ ಅಂತ. ಸೊ ಅದೇನೋಪ್ಪ ಗೊತ್ತಿಲ್ಲ ಯಾಕೋ ಅಂದರೆ ಈ ತಂದೆಗೆ ಹೆಣ್ಮಕ್ಳು ಅಂತಂದರೆ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಅದು ಪ್ರೀತಿ, ಅದೇನೋ ಗೊತ್ತಿಲ್ಲ. ಸೊ ಆ ರೀತಿಯಲ್ಲಿ ಮಗಳು ಇಲ್ಲ ಅಂತ ಕೇಳ್ತಾರೆ. ಸೊ ಬಂದಿಲ್ಲ ಅಂತ ಹೇಳಿದ ತಕ್ಷಣ ಮತ್ತೆ ನೀನ್ಯಾಕೆ ಬಂದೆ, ಬಿಗ್ ಬಾಸ್ ಡೋರ್ ತೆಗಿರಿ ಅನ್ನೋ ರೀತಿ, ಹೋಗಿ ನೀನು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಅದಾದಮೇಲೆ ಅಲ್ಲಿ ಅವರು ಮಿಸ್ಸಸ್ ಅವರು ಕೇಳುವಂಥದ್ದು, ಸೊ ಅದೇ ಏನು ತೊಡೆ ಮೇಲೆಲ್ಲ ಬಂದು ಹೋಗಿ ಕುತ್ಕೊತಿದ್ಯಾ, ಐಶ್ವರ್ಯ ಏನು ಸುತ್ತಮುತ್ತ ಎಲ್ಲ ತಿರುಗಾಡಿಲ್ಲ, ಸಾಂಗೆಲ್ಲ ಆಡ್ತಿದ್ಯಾ ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಆಡ್ತಾರೆ. ಅದೇ ರಜತ್ ಅವರು ಎಲ್ಲ ಒಂದು ಟಾಸ್ಕಲ್ಲಿ ಮಾಡಿದ್ರಲ್ಲ, ಸೊ ಆ ಒಂದು ಚಟುವಟಿಕೆ ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಫನ್ನಿಯಾಗಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿ ರಜತ್ ಹೇಳೋವಂಥದ್ದು ಚೆನ್ನಾಗಿ ಸಖತ್ತಾಗಿದ್ಲು ಹೇಳಿದೆ ಅದಕ್ಕೇನು ಇವಾಗ ಅನ್ನೋ ಒಂದು ಮಾತುಗಳು. ಆ್ಯಂಡ್ ಅಲ್ಲಿ ರಜತ್ ಪಾಸ್ ಅಂದಾಗ ಅವರು ಇಬ್ಬರು ಮಕ್ಕಳು ಬರ್ತಾರೆ, ಒಂದು ಮಗಳು ಒಬ್ಬರು ಮಗ ಅಂತ ಅನಿಸುತ್ತೆ. ಸೊ ಮುಖ್ಯ ದ್ವಾರದಿಂದ ಬಂದ ತಕ್ಷಣವೇ ಪಾಪ ಮಕ್ಕಳು ಅಪ್ಪ ಅಪ್ಪ ಅಂತ ಕೂತ್ಕೊಂಡು ಬರ್ತವೆ. ಸೊ ಅಲ್ಲಿ ಮಾತಾಡಿ ಪಾಪ ಮಾತಾಡಿ ಅನ್ನೋ ರೀತಿಯಲ್ಲಿ ಅಲ್ಲಿ ರಜತ್ ಇವರು ಅದು ನಮ್ಮ ಧನರಾಜ್ ಕಣ್ಣಿಂದ ನೀರು ಒಂದು ಹನಿ ಹಾಗೆ ಜಾರ್ತಾ ಇರುತ್ತೆ. ಆ್ಯಂಡ್ ಅದು ನೋಡ್ತಾ ಇದ್ರೆ ನನಗೂ ಕೂಡ ನಿಜವಾಗ್ಲೂ ಒಂದು ರೀತಿಯಲ್ಲಿ ಎಮೋಷ್ನಲ್ ಅಂತ ಅನಿಸುತ್ತೆ. ಅದಕ್ಕೆ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ. ಸೊ ಅದೇನೋ ಗೊತ್ತಿಲ್ಲ, ಅದೇ ಫಸ್ಟ್ ಬಂದ ತಕ್ಷಣ ರಜತ್ ಕೇಳಿರುವಂಥದ್ದು ಮಗಳೆಲ್ಲಿ ಅಂತ. ಸೊ ಅದು ಮಗಳು ಅಂದ ತಕ್ಷಣ ತಂದೆಗೆ ಒಂದು ರೀತಿಯ ಏನೋ ಒಂದು ಬಾಂಡಿಂಗ್, ಅದು ಗೊತ್ತಿಲ್ಲ ಅದು ಹೆಂಗೆ ಅದು ನ್ಯಾಚುರಲಾಗಿ ಬಂದ್ಬಿಡುತ್ತೆ. ಸೊ ಆ ಒಂದು ಖುಷಿ ಸಿಕ್ಕಾಪಟ್ಟೆ. ಆ್ಯಂಡ್ ಅಲ್ಲಿ ರಜತ್ ಅದೇನು ಪಾಸ್ ಮಾಡಿದರು, ಸೊ ಅಲ್ಲಿ ಏನೂ ಮಾತಾಡದೆ ಕೂರಬೇಕಾಗತ್ತೆ. ಬಟ್ ಆ ಮಕ್ಕಳು ಬಂದಾಗ ಒಂಚೂರು ಒಂದು ಮುಖದಲ್ಲಿ ಒಂಥರ ಏನೋ ಖುಷಿ ಕಾಣ್ತಾ ಇತ್ತು ಅದು. ಓಕೆ, ನಾನು ಹೇಳೋವಂಥದ್ದು ಏನಂತಂದರೆ ನಿಜವಾಗ್ಲೂ ರಜತಲ್ಲಿ ಒಂದು ಒಬ್ಬ ಒಳ್ಳೆ ಎಂಟರ್ಟೈನರ್ ಇದ್ದಾನೆ. ಬಟ್ ಅವರು ಕೆಲವು ಟೈಮಲ್ಲಿ ನಾನು ಹೇಳ್ತೀನಲ್ಲ, ಸುಮಾರು ಜನ ಕಮೆಂಟ್ ಹಾಕ್ತಾ ಇರ್ತಾರೆ, ಯಾಕೆ ರಜತ್ ಹೇಟರು, ಯಾವಾಗಲೂ ಅವನ ಬಗ್ಗೆನೇ ಮಾತಾಡ್ತಿರ್ತಾನೆ ಹಾಗೆ ಹೀಗೆ ಅಂತ. ಬಟ್ ಅವರಲ್ಲಿ ಒಳ್ಳೆ ಎಂಟರ್ಟೈನರ್ ಇದ್ದಾನೆ, ಬಟ್ ಆ ಎಂಟರ್ಟೈನರ್ ಇದ್ದಾನಲ್ಲ ಆವಾಗವಾಗ ತೊಗೊಂಡು ಬರ್ತಾರೆ. ಬಟ್ ಜಾಸ್ತಿ ಬರೋವಂಥದ್ದು ಈ ಕೋಪನೇ ಅವ್ರು ಇದರಿಂದ ಕಾಣಿಸುತ್ತೆ. ಸೊ ನನಗೆ ಎಂಟರ್ಟೈನ್ಮೆಂಟ್ ಯಾವಾಗ ಅಂತ ಅನಿಸುತ್ತೆ, ಸೊ ಅವಾಗೆಲ್ಲ ಒಳ್ಳೆ ಮಾತಾಡಿದ್ದೀನಿ. ಬಟ್ ನಿಮಗೂ ಕೂಡ ಅಷ್ಟೇ, ನಾನು ಅವ್ರ ಬಗ್ಗೆ ಬರೀ ನೆಗೆಟಿವ್ ಬಗ್ಗೆನೇ ಮಾತಾಡಿರೋವಂಥದ್ದು ಅಂತ ಅನಿಸುತ್ತೆ. ಬಟ್ ನನ್ನ ತಮ್ನೇಲಲ್ಲಿ ಟೈಟಲಲ್ಲಿ ಅವ್ರದ್ದೇ ಯಾಕಿರುತ್ತೆ ಅಂದರೆ, ಸೊ ಬಿಗ್ ಬಾಸಲ್ಲಿ ಹೆಚ್ಚಿಗೆ ಅವ್ರು ಕಾಣಿಸ್ಕೊತಿದ್ದಾರೆ, ಅದಕ್ಕೋಸ್ಕರನೇ ಅವ್ರ ಬಗ್ಗೆ ಮಾತಾಡ್ತೀನಿ ಹೊರತು ಸೊ ಅವ್ರ ಬಗ್ಗೆನೇ ನೆಗೆಟಿವ್ ಆಗಿದ್ದಾಗ ನೆಗೆಟಿವ್ ಮಾತಾಡ್ತೀನಿ, ಪಾಸಿಟಿವ್ ಆಗಿ ಹೇಳಿದಾಗ ಪಾಸಿಟಿವ್ ಬಗ್ಗೆನೂ ಮಾತಾಡಿದ್ದೀನಿ. ಸೊ ಅವ್ರು ಯಾವ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಕಾಣಿಸ್ಕೊತಿದ್ದಾರೆ, ಸೊ ಆ ರೀತಿಯಲ್ಲಿ ಮಾತಾಡಿದ್ದೀನಿ ಹೊರತು ಸೊ ಬೇಕು ಇಂಟೆನ್ಷನ್ ಇಟ್ಕೊಂಡು ನಾನು ಯಾರಿಗೆ ಅಲ್ಲಿರುವಂಥ ಒಬ್ರಿಗೂ ಕೂಡ ನಾನು ಇಂಟೆನ್ಷನ್ಲಿ ಕೆಟ್ಟದ್ದು ಕಮೆಂಟ್ ಮಾಡಿಲ್ಲ ಅಥವಾ ಒಳ್ಳೆಯದು ಕಮೆಂಟ್ ಮಾಡಿಲ್ಲ. ಏನು ಕಾಣಿಸುತ್ತೆ, ನನಗೆ ಏನು ಅನಿಸುತ್ತೆ ಅದನ್ನು ಮಾತ್ರ ಹೇಳ್ತೀನಿ. ಸೊ ಇವಾಗಲೂ ಹೇಳ್ತಾ ಇದ್ದೀನಲ್ಲ, ರಜತ್ ಹತ್ರ ಒಬ್ಬ ಒಳ್ಳೆ ಎಂಟರ್ಟೈನರ್ ಇದ್ದಾನೆ, ಸೊ ಅದನ್ನು ಅವರು <laughs> ತೊಗೊಂಡು ಬರಬೇಕು.
ಬಟ್ ಓನ್ಲಿ ಕೋಪ ಮಾತ್ರ ಅವರು ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿ ಆಲ್ರೆಡಿ ನೆಗೆಟಿವ್ನೇ ಜಾಸ್ತಿ ಬೇಗ ಸ್ಪ್ರೆಡ್ ಆಗೋದು ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಸೊ ಯಾವ ರೀತಿಯಲ್ಲಿ ಅವರು ಹೈಲೈಟ್ ಆಗಬೇಕು ಬಿಗ್ ಬಾಸ್ ಮನೆ ಒಳಗಡೆಗೆ, ಸೊ ಆ ರೀತಿಯಲ್ಲಿ ಅವರು ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಇವಾಗ ಅವ್ರ ಫ್ಯಾಮಿಲಿ ಬಂದಿರೋದ್ರಿಂದ ಮುಂದೆ ಅವ್ರಿಗೊಂದು ಚಿಕ್ಕದಾಗಿ ಒಂದು ಕ್ಲಾರಿಟಿ ಸಿಗುತ್ತೆ. ಯಾಕಂದರೆ ಅವ್ರ ಮಿಸ್ಸಸ್ಸು ಕೂಡ ರಿಯಾಲಿಟಿ ಶೋಗಳಲ್ಲಿ ಸುಮಾರು ಕಡೆಗೆ ಭಾಗವಹಿಸಿದ್ದಾರೆ. ಸೊ ಅವ್ರದ್ದು ಕೆಲವೊಂದು ಇನ್ಪುಟ್ಸ್ಗಳು ಖಂಡಿತವಾಗ್ಲೂ ಕೊಡ್ತಾರೆ. ಯಾಕಂದರೆ ರೀಸೆಂಟಾಗಿ ನಡೆದಂಥ ಒಂದು ಟಾಸ್ಕಲ್ಲಿ ಸೊ ಅವರು ಆ ಒಂದು ಏನು ಭವ್ಯ ಅವ್ರದ್ದು ಫೌಲ್ ಆಗಿತ್ತು ಆ ಬಾಲ್ದು, ಸೊ ಅದನ್ನು ನಿರ್ಧಾರ ಹೇಳದೇ ಇರೋದಕ್ಕೆ ಸೊ ಅವ್ರಿಗೂ ಒಂದು ರೀತಿಯಲ್ಲಿ ಸ್ವಲ್ಪ ಇವಾಗ ಬ್ಯಾಡ್ ಹೆಸರು ಬರುತ್ತೆ. ಇಷ್ಟೊಂದೆಲ್ಲ ಮಾತಾಡ್ತಿದ್ದಂಥ ರಜತ್ ಅವರು ಸೊ ಯಾಕೆ ಮಾತಾಡಲಿಲ್ಲ ಅನ್ನೋ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ಆ ರೀತಿಯ ಕೆಲವೊಂದು ಸಜೆಷನ್ಗಳು ಅವ್ರ ಮಿಸ್ಸಸ್ ಕಡೆಯಿಂದ ಬಂದರೆ ಸೊ ಖಂಡಿತ ಅವರು ಸ್ವಲ್ಪ ತಿದ್ಕೊತಾರೆ. ಆ್ಯಂಡ್ ಕೋಪ ತಾಪ ಇದೆಲ್ಲ ಏನೇನಿರುತ್ತೆ ಸೊ ಅದು ಚೇಂಜಸ್ಗಳನ್ನ ತರ್ತಾರೆ ಅಂತ ನನಗನ್ಸುತ್ತೆ. Because of last ಸೀಸನಲ್ಲಿ ಇದೇ ಒಂದು ಯಾರು ನಮ್ಮ ವಿನಯ್ ಅವರು ಸಿಕ್ಕಾಪಟ್ಟೆ ಇವ್ರಿಗಿಂತೂ ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಕೆಲವೊಂದು ಮಾತುಗಳು ಎಲ್ಲ ಜಾಸ್ತಿ ಇತ್ತು. ಯಾವಾಗ ಫ್ಯಾಮಿಲಿ ವೀಕ್ ಆಗುತ್ತೆ ಸೊ ವಿನಯ್ ಫುಲ್ ಚೇಂಜ್ ಆಗಿಬಿಡ್ತಾರೆ. ಸೊ ಎಲ್ಲರೂ ಕೂಡ ವಿಲ್ಲನ್ ವಿಲ್ಲನ್ ಆನೆ ಅನ್ನ ಆ ರೀತಿಯ ಒಂದು ಕಮೆಂಟ್ಗಳು ಪಾಸ್ ಮಾಡಿದಾಗ ಫ್ಯಾಮಿಲಿಯವರು ಸೊ ಅವಾಗ ಅವ್ರದ್ದು ಆಟನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ಒಂದು ಅಗ್ರೆಸಿವ್ ಆಗಿರುವಂಥದ್ದು, ಸೊ ಕಿರ್ಚಾಡುವಂಥದ್ದು ಸಿಕ್ಕಾಪಟ್ಟೆ ಕಡಿಮೆ ಮಾಡ್ಕೊತಾರೆ. ಸೊ ಅವಾಗ ಸ್ವಲ್ಪ ಜನಕ್ಕೆ ಯಾರ್ಯಾರು ಸ್ಟಾರ್ಟಿಂಗಲ್ಲಿ ಹೇಟ್ ಮಾಡ್ತಾಯಿದ್ರು ಸೊ ಅವರೆಲ್ಲ ಸ್ವಲ್ಪ ಅವ್ರಿಗೆ ಇಷ್ಟಪಡೋಕ್ಕೆ ಶುರು ಮಾಡ್ಕೊತಾರೆ. ಸೊ ಈ ರೀತಿಯಲ್ಲಿ ಮೇ ಬಿ ಇವ್ರದ್ದು ಕೂಡ ಒಂದು ಗೇಮಲ್ಲಿ ಚೇಂಜಸ್ಗಳನ್ನ ಮಾಡ್ಕೊತಾರೆ ಅಂತ ಅಂದ್ಕೊತೀನಿ. ಗೊತ್ತಿಲ್ಲ, ಏನೇ ಆದರೂ ಕೂಡ ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಅವ್ರದ್ದು ಲಾಸ್ಟ್ ಒಂದು ಮಕ್ಕಳು ಬಂದಾಗಿತ್ತಲ್ಲ, ನಿಜವಾಗ್ಲೂ ನನಗಂತೂ ಸ್ವಲ್ಪ ಎಮೋಷ್ನಲ್ ಮಾಡಿಸ್ತು. ಓಕೆ, ಸೊ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.